ಇದು ನೆಲ್ಲಿಕಾಯಿ ಜ್ಯೂಸ್. ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಕುಡಿದು ಹಾಯಾಗಿ ವಾಕಿಂಗಿಗೆ ಹೊರಟಂಥದ್ದು. 4 ನೆಲ್ಲಿಕಾಯಿ ತಗೊಂಡು ಅದರ ಬೀಜ ತೆಗೆದು ಮಿಕ್ಸಿ ಮಾಡಿ ಅದಕ್ಕೊಂದು ಅರ್ಧ ಲೋಟ ನೀರು ಸೇರಿಸ್ಬಿಟ್ರೆ ನೆಲ್ಲಿಕಾಯಿ ಜ್ಯೂಸ್ ತಯಾರಾಗ್ಬಿಡುತ್ತೆ. ಈ ನೆಲ್ಲಿಕಾಯಿ ಜ್ಯೂಸನ್ನು ಖಾಲಿ ಹೊಟ್ಟೆಲಿ ಕುಡಿದು 1 ಗಂಟೆ ಬೇರೆ ನೀರಾಗಲಿ, ಹಣ್ಣಾಗಲಿ, ಉಪಹಾರ ಆಗಲಿ ಏನೂ ಸೇವಿಸಬಾರ್ದು. ಈ ನೆಲ್ಲಿಕಾಯಿ ಜ್ಯೂಸು ದೇಹದೊಳಗೆ ಹೋದ್ರ ಮೇಲೆ ಅದು ನಿಮ್ಮ ಹೊಟ್ಟೆ ಸಪಾಟ್ ಮಾಡುತ್ತೆ. ಸಪಾಟ್ ಅಂದರೆ ಖಾಲಿ ಮಾಡುತ್ತೆ. ನಿಮಗೆ ಹೆಚ್ಚಿನವರಿಗೆ ಬೇದಿಯಾಗಿ ಹೊರ ಹೋಗುತ್ತೆ, ಒಂದೆರಡು ಸರಿ ಬೇದಿ ಆಗುತ್ತೆ. ಇದನ್ನು ಆಯುರ್ವೇದದಲ್ಲಿ ಇದು ದೇಹ ಶುದ್ಧಿ, ರಕ್ತ ಶುದ್ಧಿಗೋಸ್ಕರ ಬಳಸುವಂಥ ಉಲ್ಲೇಖಗಳಿದೆ. ಇದು ನೆಲ್ಲಿಕಾಯಿಯ ಸೀಸನ್. ಈಗೆಲ್ಲ ಕಡೆ ಕಾಡಿನಲ್ಲಿ, ಊರಿನಲ್ಲಿ, ಫಾರಮ್ನಲ್ಲಿಗಳು ಜವಾರಿ ನೆಲ್ಲಿಗಳು ಸಿಗತ್ತೆ. ಯಾವುದೇ ನೆಲ್ಲಿಕಾಯಿ ಆದರೂ ಅದರಲ್ಲಿ ಈ ಎಲ್ಲ ಅಂಶಗಳು ಇದೆ. ನೆಲ್ಲಿಕಾಯಿಯನ್ನು ಉಪ್ಪಿನಕಾಯಿ, ತಂಬುಳಿ ಈ ರೀತಿ ಕೂಡ ಸೇವಿಸ್ತಾರೆ. ಇದರಲ್ಲಿ ಸಿಹಿ ಪದಾರ್ಥಗಳನ್ನು ಕೂಡ ಕಟ್ಟ ಮೀಠ ರೀತಿಯಲ್ಲಿ ಮಾಡ್ತಾರೆ. ಸಕ್ಕರೆ ಪಾಕ, ಬೆಲ್ಲದ ಪಾಕದ ಜೊತೆಗೆ ನೆಲ್ಲಿಕಾಯಿ ತುರಿದಾಕಿ ಅದನ್ನು ಬಳಸುವಂಥ ಪದ್ಧತಿ ಇದೆ. ಇನ್ನು ಈ ನೆಲ್ಲಿಕಾಯಿಯನ್ನು ಒಣಗಿಸಿಟ್ಟು ವರ್ಷ ಪೂರ್ತಿ ಬಳಸಲಿಕ್ಕೆ ಬಳಸ್ತಾರೆ. ಇನ್ನು ಆ ಒಣ ನೆಲ್ಲಿಕಾಯಿಗಳಲ್ಲಿ ಪುಡಿ ಮಾಡಿ ಕಷಾಯ ಮಾಡಿ ಯಾವಾಗ ಬೇಕಾದರೆ ಅವಾಗ ಕುಡಿಯುವಂಥದ್ದು ಕೂಡ ಇದೆ. ಆದರೆ ಇಲ್ಲಿ ನೆಲ್ಲಿಕಾಯಿ, ತಾಜಾ ನೆಲ್ಲಿಕಾಯಿನ 4 ನೆಲ್ಲಿಕಾಯಿ ತಗೊಂಡು ಅದನ್ನು ಬೀಜ ತೆಗೆದು ಮಿಕ್ಸಿ ಮಾಡಿ ಅದಕ್ಕೆ ಅರ್ಧ ಲೋಟ ನೀರು ಸೇರಿಸಿ ಖಾಲಿ ಹೊಟ್ಟೆಯಲ್ಲಿ ಘಟಘಟ ಅಂತ ಕುಡಿದು 1 ಗಂಟೆ ಸುಮ್ಮನಿದ್ಬಿಡಿ. ಒಂದೆರಡು ಮೂರು ದಿನದಲ್ಲಿ ನಿಮಗೆ ನಿಮ್ಮ ದೇಹ ಶುದ್ಧಿಯ ಅನುಭವ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದನ್ನು ಪ್ರತಿ ವರ್ಷದ ಒಂದು ಪದ್ಧತಿ, ಈ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಯೋಂಥದ್ದು. ಇವತ್ತು ಕುಡಿದಿದ್ದೀನಿ.